ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಮೂವತ್ತು ಲೈಕ್ಸ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅದು ಕೂಡ ಎಸ್ಪೆಷಲಿ ಗಿಲ್ಲಿ ಅಭಿಮಾನಿಗಳ ಕೈಯಲ್ಲಿ ಈ ಒಂದು ಲೈಕ್ಸು ಮತ್ತು ಈ ಒಂದು ಸಬ್ಸ್ಕ್ರೈಬ್, ಈ ಒಂದು ಶೇರ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಕಂಪ್ಲೀಟ್ ಆಗೋದಕ್ಕೆ ಇನ್ನೂ ಸ್ವಲ್ಪ ದಿನ ಬ್ಯಾಲೆನ್ಸ್ ಇದೆ. ಅಷ್ಟರೊಳಗಡೆ ಗಿಲ್ಲಿ ಅವರು, ಗಿಲ್ಲಿ ಅವರ ಅಭಿಮಾನಿಗಳಾಗಿರ್ಬೋದು, ಕಪ್ ಗೆದ್ದಷ್ಟೇ ಒಂದು ದೊಡ್ಡ ಒಂದು ಖುಷಿ ವಿಚಾರ ಆಚೆಗೆ ಬಂದಿದೆ. ಅದೇನು ಅಂತ ಹೇಳಿದ್ರೆ ತುಂಬಾ ಜನ ಇದುವರೆಗೂ ಗೊತ್ತಿರುತ್ತೆ, ಗಿಲ್ಲಿ ಅನ್ನೋ ಒಂದು ಹೆಸರಿಗೆ ಪರಿಚಯದ ಒಂದು ಅವಶ್ಯಕತೆ ಇಲ್ಲ. ಮಂಡ್ಯದ ಮಳವಳ್ಳಿಯಲ್ಲಿ ಹುಟ್ಬಿಟ್ಟು ಇಡೀ ದೇಶದ ಮೂಲೆ ಮೂಲೆಗೂ ಹೋಗ್ತಿರುವಂತಹ ಹೆಸರದು. ಅವರ ಮಾತಿನ ಮುಖಾಂತರನೋ ಇಲ್ಲ ಅಂತ ಹೇಳಿದ್ರೆ ಅವ್ರ ಆಕ್ಟಿಂಗ್ ಸ್ಕಿಲ್ಲಿಂದನೋ ಏನೋ ಗೊತ್ತಿಲ್ಲ, ಪ್ರತಿಯೊಂದು ಮೂಲೆ ಮೂಲೆಗೆ ಇತ್ತೀಚೆಗೆ ಹೋಗ್ತಿರುವಂತಹ ದೊಡ್ಡದಾಗಿ ಹೆಸರು ಮಾಡ್ತಿರುವಂತಹ ಹೆಸರದು. ವಿಚಾರ ಏನು ಅಂತ ಹೇಳಿದ್ರೆ, ಇದು ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಗಿಲ್ಲಿರ ಬಗ್ಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ಅದು ಯಾಕಂತ ಹೇಳಿದ್ರೆ ಇದಕ್ಕೂ ಮುಂಚೆ ಕೆಲವೊಂದು ರಿಯಾಲಿಟಿ ಶೋಸ್ ಮಾಡಿದ್ದಾರೆ, ಭರ್ಜರಿ ಬ್ಯಾಚುಲರ್ಸ್ ಆಗಿರ್ಬೋದು, ಅದೇ ರೀತಿ ಡಿ ಕೆಟ್ ಆಗಿರ್ಬೋದು, ಈ ತರ ಕೆಲವೊಂದು ರಿಯಾಲಿಟಿ ಶೋಸ್ನ ಮಾಡ್ಕೊಂಡ್ ಬಂದಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಬಿಗ್ ಬಾಸ್ ಬರೋಕ್ಕೂ ಮುಂಚೆ ಅವ್ರು ಯಾರು ಅಂತ ಗೊತ್ತಿತ್ತು. ಬಿಗ್ ಬಾಸ್ ಬಂದ್ಮೇಲೆ ಅವರ ಒಂದು ವ್ಯಕ್ತಿತ್ವ ನೋಡಿ ತುಂಬಾ ಜನ ಇಷ್ಟಪಡ್ತಿರೋ ಒಂದು ಹೆಸರದು, ಇಷ್ಟಪಡ್ತಿರುವಂತಹ ಕಲಾವಿದರು ಅವರು. ಆಕ್ಚುಲಿ ಇಲ್ಲಿ ನಮಗೆ ಗೂಸ್ ಬಂಪ್ಸ್ ಎಲಿವೇಶನ್ ಬರೋ ವಿಚಾರ ಏನು ಅಂತ ಹೇಳಿದ್ರೆ, ರಜನಿಕಾಂತ್ ಅವರು ನಮ್ಮ ಗಿಲ್ಲಿಯವ್ರ ಬಗ್ಗೆ ಮಾತನಾಡಿದ್ದಾರೆ. ಸೊ ಅದು ಕೂಡ ರಜನಿಕಾಂತ್ಗೆ ಅವ್ರನ್ನ ಪರಿಚಯ ಮಾಡ್ತಿರೋದು ಅವರು ಹೆಂಡತಿ ಆದಂತಹ ಲತಾ ಅವರು. ಸೊ ಇದ್ರ ಬಗ್ಗೆ ಕೇಳ್ತಾ ಇದ್ರೆ ಒಂಥರ ಮೈಯೆಲ್ಲ ಗೂಸ್ ಬಂಪ್ಸ್ ಆಗ್ತಿರುತ್ತೆ. ಯಾವುದೇ ಒಬ್ಬ ಕಲಾವಿದನಾಗಿರ್ಬೋದು, ಯಾರೋ ಒಬ್ಬ ಅಪ್ಕಮಿಂಗ್ ಆರ್ಟಿಸ್ಟ್ ಆಗಿರ್ಬೋದು, ಇಂಡಸ್ಟ್ರಿಗೆ ಬರೋಕ್ಕೂ ಮುಂಚೆ ಈ ತರ ಒಂದು ದೊಡ್ಡ ವ್ಯಕ್ತಿಗಳ ಬಾಯಲ್ಲಿ ನಮ್ಮ ಮಾತು ಬಂದ್ಬಿಟ್ರೆ ಅದಕ್ಕಿಂತ ಬೇರೆ ಖುಷಿ ನಮ್ಗೇನೂ ಇರಲ್ಲ. ಆಕ್ಚುಲಿ ಇನ್ನ ಬಿಗ್ ಬಾಸ್ ಅಲ್ಲಿ ಇದ್ದಾರೆ, ಬಿಗ್ ಬಾಸ್ ಕಪ್ ಗೆದ್ದಿಲ್ಲ, ಏನೂ ಇಲ್ಲ, ಬಟ್ ಜನಗಳ ಪ್ರೀತಿ ಮಾತ್ರ ಗೆದ್ದಿದ್ದಾರೆ, ಜನಗಳ ಮನಸ್ಸು ಮಾತ್ರ ಗೆದ್ದಿದ್ದಾರೆ. ಬಟ್ ಇಷ್ಟು ಬೇಗ ಒಬ್ಬ ಸೆಲೆಬ್ರಿಟಿ, ಇಡೀ ಭಾರತ ದೇಶಕ್ಕೆ ಗೊತ್ತಿರುವಂತಹ, ಇಡೀ ಪ್ರಪಂಚಕ್ಕೆ ಗೊತ್ತಿರುವಂತಹ ಒಬ್ಬ ಐಕಾನ್ ಆಕ್ಚುಲಿ ಅವರು. ಸೊ ರಜನಿಕಾಂತ್ ಅವ್ರ ಬಾಯಲ್ಲಿ ಗಿಲ್ಲಿ ಅವರು ಮಾತು ಬಂದಿದೆ ಅಂತ ಗೊತ್ತಾಗಿದ ತಕ್ಷಣ ನಿಜವಾಗ್ಲೂ ನನಗಂತೂ ತುಂಬಾನೇ ಖುಷಿ ಆಯಿತು. ಸೊ ವಿಚಾರ ಏನು ಅಂತ ಹೇಳಿದ್ರೆ, ಜೈಲರ್ ಟೂಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಸಂದರ್ಶನಗಳು ನಡೀತಿದೆ. ಆ ಸಂದರ್ಶನ ನಡೆಯೋ ಟೈಮಲ್ಲಿ ಒಬ್ಬ ಯೂಟ್ಯೂಬರು ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಕೇಳಿದ್ದಾರೆ. ಅದು ಕೂಡ ತಮಿಳ್ಗೆ ಸಂಬಂಧಪಟ್ಟ ಬಿಗ್ ಬಾಸ್ ನ ಒಬ್ಬ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕೇಳಿರೋದು, ಕನ್ನಡದ ಬಿಗ್ ಬಾಸ್ ಬಗ್ಗೆ ಅಲ್ಲ. ಸೊ ಅವರು ಅವಾಗ ಹೇಳಿದ್ದಾರೆ ರಜನಿಕಾಂತ್ ಅವರು, ನಾನು ಯಾವುದೇ ರೀತಿ ರಿಯಾಲಿಟಿ ಶೋಸ್ನ ನೋಡಲ್ಲ, ಬಿಗ್ ಬಾಸ್ ಏನು ನೋಡಲ್ಲ, ನಾನು ಯಾವಾಗಲೂ ಪುಸ್ತಕನೇ ಓದ್ತಾ ಇರ್ತೀನಿ. ಆದ್ರೆ ನಾನು ಹೆಂಡ್ತಿ ಲತಾ ಅವರು ಅವಾಗವಾಗ ಕನ್ನಡ ಬಿಗ್ ಬಾಸ್ಗೆ ಸಂಬಂಧಪಟ್ಟಿರುವಂತ ಗಿಲ್ಲಿ ನಟನ ಕೆಲವೊಂದು ವಿಡಿಯೋಸ್ ತೋರಿಸ್ತಾ ಇರ್ತಾರೆ, ಅವ್ರ ಬಗ್ಗೆ ಹೊಗಳ್ತಾ ಇರ್ತಾರೆ, ಅವರ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು. ಸೊ ಅವರ ಒಂದು ವಿಡಿಯೋಸ್ ನೋಡುವಾಗ ನನಗೂ ಕೂಡ ತುಂಬಾನೇ ನಗು ಬರುತ್ತೆ, ತುಂಬಾ ಹುಡುಗ ಆಕ್ಟಿವ್ ಆಗಿದ್ದಾನೆ, ಫುಲ್ ಹೈಪರ್ ಆಗಿದ್ದಾನೆ, ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಿರೋದು ತುಂಬಾನೇ ಇತ್ತೀಚೆಗೆ ವೈರಲ್ ಆಗ್ತಿದೆ. ಇದು ನಿಜವಾಗ್ಲೂ ಅವ್ರ ಮನೆಯವ್ರಿಗಾಗಿರ್ಬೋದು, ಇಲ್ಲ ನಮ್ಮ ಕನ್ನಡದ ಇಂಡಸ್ಟ್ರಿಯಲ್ಲಿರೋ ಕೆಲವ್ರಿಗಾಗಿರ್ಬೋದು, ಗಿಲ್ಲಿನ ಪ್ರೀತಿ ಮಾಡೋರಾಗಿರ್ಬೋದು, ತುಂಬ ಅಂದರೆ ತುಂಬಾನೇ ಖುಷಿ ವಿಚಾರ ಆ್ಯಕ್ಚುಲಿ ಇದು. ಸೊ ಬಿಗ್ ಬಾಸ್ ಮನೆಯಲ್ಲಿ ಅವರ ಒಂದು ವ್ಯಕ್ತಿತ್ವ ಯಾವ ಥರ ಇದೆ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಕೆಲವ್ರು ಹೇಳೋ ಪ್ರಕಾರ ಕಾಲು ಎಳಿದಿದ್ರೆ ಅವ್ರು ಬಿಗ್ ಬಾಸ್ ಮನೇಲಿ ಸರ್ವೆ ಆಗೋದಕ್ಕೆ ಆಗಲ್ಲ, ಯಾರಾದರೂ ಒಬ್ಬ ಜೊತೆಲಿ ಇರಲೇಬೇಕು. ಸೊ ಇನ್ನು ಬಿಗ್ ಬಾಸ್ ಮನೇಲಿ ಇರೋವಾಗ ಬಿಗ್ ಬಾಸ್ ಮನೇಲಿ ಯಾರು ಇರ್ತಾರೋ ಅವ್ರ ಬಗ್ಗೆನೇ ಮಾತಾಡ್ಬೇಕಲ್ವಾ. ಸೊ ಒಂದು ಕಾಮಿಡಿ ಆಗಿರ್ಬೋದು, ಒಂದು ಫನ್ ಜನರೇಟ್ ಮಾಡ್ಬೇಕಂತ ಹೇಳಿದ್ರೆ ಅಲ್ಲಿರುವಂತಹ ಒಂದು ಕಂಟೆಸ್ಟೆಂಟ್ ನೇಮ್ ತಗೊಂಡೇ ಮಾತಾಡ್ಬೇಕಲ್ವಾ, ಅಲ್ಲಿರೋ ಜೊತೆನೇ ಮಾತಾಡಿ ಫನ್ ಮಾಡ್ಬೇಕಲ್ವಾ. ಸೊ ಚೆನ್ನಾಗಿರುವಾಗ ಎಲ್ಲರೂ ನಗ್ತಾ ಇರ್ತಾರೆ. ಯಾವಾಗ ಒಂದು ಟಾಸ್ಕ್ ಅಂತ ಬಂದಾಗ, ಯಾವಾಗ ಒಂದು ಆಪೋಸಿಟ್ ಅಂತ ಬಂದಾಗ, ಸೊ ಬೇರೆಯವ್ರನ್ನ ಕಾಲು ಎಳ್ಕೊಂಡು ಅವ್ರನ್ನ ತುಳ್ಕೊಂಡು ಇವ್ರನ್ನ ಅವ್ರ ಮೇಲೆ ಕಾಮಿಡಿ ಮಾಡ್ತಾನೆ ಅಂತ ಹೇಳೋದು ಅದು ಸರಿಯಲ್ಲ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಮನೆ ಇರುವಾಗ ಅವ್ರ ಬಗ್ಗೆ ನಾವು ಮಾತಾಡಬೇಕು. ಅಲ್ಲಿ ಇಲ್ಲದೇ ಇರುವಂತಹ ಜನಗಳ ಬಗ್ಗೆ ಆಗಿರ್ಬೋದು, ಅಲ್ಲಿ ಗೋಡೆಗಳು ನೋಡ್ಕೊಂಡಾಗಿರ್ಬೋದು, ಇಲ್ಲದೇ ಇರೋ ಮರಗಳು ನೋಡ್ಕೊಂಡಾಗಿರ್ಬೋದು, ಅದ್ರ ಬಗ್ಗೆ ಕಾಮಿಡಿ ಮಾಡೋಕ್ಕಾಗಲ್ಲ. ಕಣ್ಮುಂದೆ ಏನು ಕಾಣಿಸ್ತಿದೆಯೋ ಅದ್ರ ಬಗ್ಗೆ ಯಾವುದೋ ಒಂದು ಇನ್ಸ್ಟೆಂಟ್ ಆಗಿರುತ್ತೆ, ಅದನ್ನ ರಿಲೇಟೆಡ್ ಮಾಡಿಕೊಂಡು ಸೊ ಒಂದು ಫನ್ ಜನರೇಟ್ ಮಾಡ್ತಾ ಇರ್ತಾರೆ. ಸೊ ಇವಾಗ ಬಿಗ್ ಬಾಸ್ ಮನೆಯಿಂದ ಯಾರೆಲ್ಲ ಎಲಿಮಿನೇಟ್ ಆಗಿ ಆಚೆಗೆ ಬಂದಿದ್ದಾರೋ ಅವ್ರು ಕೂಡ ನಾವು ಖುದ್ದಾಗಿ ಅಲ್ಲಿ ನೋಡಿದ್ವಿ, ಯಾವುದೇ ರೀತಿ ಅಷ್ಟು ಒಂದು ವಲ್ಗರ್ ಕಾಮಿಡಿ ಇರಲ್ಲ. ಯಾರಿದ್ರು ಕಂಟೆಸ್ಟೆಂಟ್ಗಳ ಮೇಲೆ ಒಂದು ಜೋಕ್ ಆಗ್ತಾನೆ. ಸೊ ಅದು ಕೂಡ ಯಾವುದೇ ರೀತಿ ನಾವು ತಗೊಳೋದ್ರ ಮೇಲೆ ಇರುತ್ತೆ, ಅರ್ಥ ಆಗ್ತಿದೆ. ಯಾಕಂತ ಹೇಳಿದ್ರೆ ಗಿಲ್ಲಿ ಮೇಲೆ ತುಂಬಾ ಜನ ಅದೇ ರೀತಿ ಮಾತಾಡ್ತಾ ಇರ್ತಾರೆ, ಅವರು ಸ್ಪೋರ್ಟಿವ್ ಆಗಿ ತಗೊಂತಾರೆ, ಅದೇ ರೀತಿ ಅವ್ರಿಗೆ ಎನ್ಕರೇಜ್ ಕೂಡ ಮಾಡ್ತಾರೆ. ಬಟ್ ಗಿಲ್ಲಿ ಅವ್ರ ಮೇಲೆ ಮಾತಾಡಿದಾಗ ಸ್ವಲ್ಪ ಈ ತರ ಎದ್ವಾ ತದ್ವಾ ಮಾತಾಡೋದು ತುಂಬಾ ಜನ ಇರ್ತಾರೆ. ಸೊ ಆಚೆ ಒಳಗಡೆಯಿಂದ ಆಚೆಗೆ ಬಂದಿರೋರು ಅಲ್ಲಿ ಒಪಿನಿಯನ್ ಏನೇ ಗೊತ್ತಿಲ್ಲ. ಸೊ ಆಚೆಗೆ ಬಂದ್ಮೇಲೆ ಗಿಲ್ಲಿ ಅವರ ಒಂದು ಈ ಒಂದು ಫ್ಯಾನ್ ಬೇಸ್ ನೋಡ್ಬಿಟ್ಟು ಈ ಒಂದು ಅವ್ರಿಗೆ ಸಿಗ್ತಿರುವಂಥ ಸಪೋರ್ಟ್ ನೋಡಿ ಮೋಸ್ಟ್ಲಿ ಬದಲಾವಣೆ ಆಗ್ತಿರ್ಬೋದು ಅವರ ಒಂದು ಅನಿಸಿಕೆ ಕೊಡೋದು. ಯಾಕಂತ ಹೇಳಿದ್ರೆ ಒಬ್ಬ ರಾಂಗ್ ಅಂತಿರುವಾಗ ಇಲ್ಲಿ ನೂರು ಜನ ರೈಟ್ ಅಂತಿರುವಾಗ ಆ ಒಬ್ಬನ ಈ ಕಡೆ ಬಂದ್ಬಿಟ್ಟು ಇವರ ಒಂದು ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ಅವ್ರೆಲ್ಲೋ ಒಳ್ಳೆಯವ್ರಂತಾನೆ ಕಾಣಿಸ್ತಾರೆ. ಸೊ ಆ ಥರ ಆಗ್ತಿದೆ ಕೆಲವ್ರಿಗೆ. ನನಗೆ ಬಿಗ್ ಬಾಸ್ ಮನೆಯಿಂದ ಆಚೆಗೆ ಬಂದಿರೋ ಪ್ರತಿಯೊಬ್ಬರು ಪಾಸಿಟಿವ್ ಆಗಿ ಮಾತಾಡೋದು. ಒಂದತ್ರ ಮಾತ್ರ ಜಾನ್ವಿ ಅವರು ಒಂಚೂರು ಅಂದರೆ ನೆಗೆಟಿವ್ ಅಲ್ಲ, ನನಗೆ ಅವರ ಒಂದು ವ್ಯಕ್ತಿತ್ವ ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಹೇಳ್ದಂಗೆ ಮಾತ್ರ ನೆನಪು. ಅವ್ರು ಬಿಟ್ಟು ಇನ್ನೆಲ್ಲನೂ ಪ್ರತಿಯೊಬ್ಬರು ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ. ನಮ್ಮ ನಾವು ಖುಷಿ ಪಡಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವಂಥ ಒಬ್ಬ ಅಪ್ಕಮಿಂಗ್ ಕಲಾವಿದ, ಸೊ ಈ ಥರ ರಿಯಾಲಿಟಿ ಶೋಸ್ನಲ್ಲಿ ಚಿಕ್ಕ ಚಿಕ್ಕಾಗಿ ಬೆಳ್ಕೊಂಡು ಹೋಗ್ತಿರುವಂತಹ ಒಬ್ಬ ಬಡ ಕುಟುಂಬದ ಕಲಾವಿದ ಈ ರೇ ಈ ವಯಸ್ಸಿಗೆ ಈ ಮಟ್ಟಕ್ಕೆ ಇಡೀ ಭಾರತ ದೇಶದಲ್ಲಿರುವಂತಹ ಅತಿ ದೊಡ್ಡ ಒಬ್ಬ ಗಣ್ಯಾದಿ ಗಣ್ಯರಾಗಿರುವಂತಹ ರಜನಿಕಾಂತ್ ಅವರು ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಮೊದಲನೇ ಸಾಲಲ್ಲಿ ಇರುವಂಥವರು, ಅವ್ರ ಬಗ್ಗೆ ಅವ್ರ ಬಾಯಲ್ಲಿ ಗಿಲ್ಲಿ ಮಾತು ಬಂದಾಗ, ಅವರ ಒಂದು ಕಾಮಿಡಿ ಬಗ್ಗೆ ಮಾತಾಡಿದಾಗ, ಅವರ ಒಂದು ಆಕ್ಟಿವ್ನೆಸ್, ಅವರ ಒಂದು ಹೈಪರ್ ಬಗ್ಗೆ ಮಾತಾಡಿದಾಗ ಎಲ್ಲೋ ನಮಗೂ ಒಂಚೂರು ಖುಷಿ ಪಡಬೇಕು. ಇದರಲ್ಲಿ ರಿಯಾಲಿಟಿ ಏನು ಅಂತ ಹೇಳಿದ್ರೆ, ಅವರು ಮಾತಾಡಿದ್ರ ಅಂತ ತುಂಬಾ ಕಡೆ ಹಲವಾರು ಕಡೆ ಹರಿದಾಡ್ತಿದೆ. ಸೊ ನಾನು ಪ್ರಯತ್ನ ಪಟ್ಟೆ, ಅವ್ರೇನಾದ್ರೂ ಮಾತಾಡಿರೋದು ಏನಾದರೂ ಕ್ಲಿಪ್ ಸಿಗುತ್ತಾ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ನ್ಯೂಸ್ ಪೇಪರ್ ಏನು ಸಿಗುತ್ತಾ ಅಂತ, ಬಟ್ ಯಾವುದು ಕಾಣಿಸಿಲ್ಲ. ಇನ್ನೊಂದು ನಾವು ಥಿಂಕ್ ಮಾಡಬೇಕಾಗಿರೋದು, ಜೈಲರ್ ಟು ರಜನಿಕಾಂತ್ ಅವರು ತುಂಬಾನೇ ಒಂದು ದೊಡ್ಡ ಮೂವಿ ಅದು. ಜೈಲರ್ ಒನ್ ಅನ್ನೋದು ತುಂಬಾ ಚೆನ್ನಾಗಿ ಹಿಟ್ ಕೂಡ ಆಯಿತು. ಅದೇ ರೀತಿ ಜೈಲರ್ ಟೂಗೆ ಬೇರೆ ಅದರದ್ದೇ ಆದಂತಹ ಕೆಲವೊಂದು ಹೋಪ್ಸ್ ಕೂಡ ಇದೆ. ಈ ಮೂಮೆಂಟಲ್ಲಿ ಒಂದು ಸಂದರ್ಶನ ನಡೆಯುವಾಗ ಸ್ಯಾಟಲೈಟ್ ಚಾನಲ್ಸ್ ಮಾತ್ರ ಅಲ್ಲಿ ಹೋಗಿರುತ್ತೆ. ಒಬ್ಬ ಯೂಟ್ಯೂಬರ್ಗೆ ರಜನಿಕಾಂತ್ ಸರ್ನ ಹೋಗಿ ಕ್ವಶನ್ ಮಾಡುವಷ್ಟು ಚಾನ್ಸ್ ಸಿಕ್ಕಿರುತ್ತೆ ಅನ್ನೋದೇ ಡೌಟು. ಮತ್ತೇನಾದರೂ ಗಿಲ್ಲಿಗೆ ಸಂಬಂಧಪಟ್ಟ ಅಭಿಮಾನಿಗಳು ಏನಾದರೂ ಈ ಥರ ಈ ಥರ ಒಂದು ಪ್ರಚಾರ ಮಾಡ್ಕೊತಿದ್ದಾರಾ? ಪ್ರಚಾರ ಮಾಡ್ಕೊಂಡ್ರು ಕೂಡ ಅದು ನಿಜ ಆಗಿದ್ರೆ ಮಾತ್ರ ಅದಕ್ಕಿಂತ ಖುಷಿ ಸಿಗೋ ದೊಡ್ಡ ವಿಚಾರ ಇನ್ಯಾವುದೂ ಇರಲ್ಲ. ಮೋಸ್ಟ್ಲಿ ಗಿಲ್ಲಿ ಅವರು ಬಿಗ್ ಬಾಸ್ ಟೈಟ್ಲ್ ವಿನ್ ಆದ್ರೆ ಎಷ್ಟು ಖುಷಿ ಆಗುತ್ತೋ ಇದು ಕೂಡ, ಈ ವಿಚಾರ ಕೂಡ ಅಷ್ಟೇ ನಮ್ಗೆ ಖುಷಿ ಕೊಡುತ್ತೆ. ನನಗಂತೂ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ, ಬೇರೆ ಬೇರೆ ಕಡೆ ಎಲ್ಲ ಸರ್ಚ್ ಮಾಡಿದಾಗ ಯಾವುದೇ ರೀತಿ ಅವ್ರು ಆ ಥರ ಮಾತಾಡೋ ಕ್ಲಿಪ್ ಸಿಕ್ಕಿಲ್ಲ. ಸೊ ಯಾರಾದರೂ ಇನ್ನು ಆ ಒಂದು ವಿಟ್ನೆಸ್ ಯಾರು ಇರ್ತಾರೋ, ಐ ವಿಟ್ನೆಸ್ ಯಾರು ಇರ್ತಾರೋ, ಅವರು ಬಂದು ಆಚೆಗೆ ಬಂದು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ನಮಗೆ ಆಲ್ರೆಡಿ ನ್ಯೂಸ್ ಚಾನಲ್ಸಲ್ಲೂ ಬಂದಿದೆ, ಈ ತುಂಬ ಈ ಥರ ಯೂಟ್ಯೂಬ್ ಚಾನಲ್ಸಲ್ಲೂ ಬಂದಿದೆ. ಸೊ ಎನಿವೇ ಆ ಥರ ಏನಾದರೂ ನಿಜವಾಗ್ಲೂ ಮಾತಾಡಿದ್ರೆ ಮಾತ್ರ ತುಂಬ ಅಂದರೆ ತುಂಬಾ ಖುಷಿ ಸಿಗುತ್ತೆ. ಸೊ ಏನೇ ಆಗಲಿ, ಬಿಗ್ ಬಾಸ್ಗೆ ಸಂಬಂಧಪಟ್ಟಾಗೆ ಈ ಸಲ ಒಂದು ಸೀಸನ್ ಟ್ವೆಲ್ ಕನ್ನಡದಲ್ಲಿ ಗಿಲ್ಲಿ ಅವ್ರದ್ದೇ ಒಂದು ಮೇಲ್ಗೈ ಸಾಧಿಸ್ತಾ ಇದೆ. ಇಷ್ಟು ದಿನ ಎಲ್ಲ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಫೈವ್ ಡೇಸ್ ಆಗ್ತಿದೆ, ಇಲ್ಲಿವರೆಗೂ ಒನ್ ಮ್ಯಾನ್ ಶೋಸ್ ತರನೇ ಹೋಗ್ತಿದೆ. ಇದೇ ರೀತಿ ಹೋಗ್ಲಿ, ಮುಂದೆ ಒಳ್ಳೇದಾಗ್ಲಿ ಅವ್ರಿಗೆ. ಅದೇ ರೀತಿ ಬಿಗ್ ಬಾಸ್ ಕಪ್ ಗೆದ್ಕೊಂಡು ಹೊರಗಡೆ ಬರಲಿ ಅಂತ ಆಯಿಸ್ತಾ ಇದ್ವಿ. ಸೊ ಇದು ಇವತ್ತಿನ ವಿಚಾರ. ನಿಮ್ಗೇನಾದ್ರೂ ಇದ್ರ ಬಗ್ಗೆ ಒಂದು ರಿಯಾಲಿಟಿ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಈ ವಿಚಾರ ಕೇಳಿದಾಗ ನಿಮಗೆ ಗಿಲ್ಲಿ ಅಭಿಮಾನಿಗಳು ಯಾವ ಥರ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.